ಮಹಾರಾಷ್ಟ್ರದ ಅಕೋಲಾ ಜಿಲ್ಲೆಯಲ್ಲಿ ಪತ್ತೆಯಾದ ಸಿಮೆಂಟ್ ಬೆಳ್ಳುಳ್ಳಿ ಇದೀಗ ಸಾಮಾಜಿಕ ಜಾಲತಾಣದಲ್ಲಿ ಸಾಕಷ್ಟು ಸಂಚಲನ ಮೂಡಿಸಿದೆ. ಎಕ್ಸ್ ಖಾತೆಯಲ್ಲಿ ಸತ್ಯು ಸನಾತನ ಭಾರತ ಎಂಬ ಖಾತೆಯಿಂದ ಅಪ್ಲೋಡ್ ಆಗಿರುವ ಈ ವಿಡಿಯೋ ಸಾಕಷ್ಟು ಸಂಚಲನ ಮೂಡಿಸಿದೆ. ನಿವೃತ್ತ ಪೊಲೀಸ್ ಸುಭಾಷ್ ಪಾಟೀಲ್ ಅವರ ಪತ್ನಿ ಸುಧಾಕರ್ ಪಾಟೀಲ್ ತಮ್ಮ ಮನೆಯ ಮುಂದೆ ಬಂದ ವ್ಯಾಪಾರಿಯಿಂದ ಒಂದು ಕಿಲೋ ಬೆಳ್ಳುಳ್ಳಿ ಖರೀದಿಸಿದ್ದಾರೆ. ಕಳೆದ ಅವರು ಬೆಳ್ಳುಳ್ಳಿಯಂತೆ ಕಾಣುವ ಸಿಮೆಂಟ್ ಬೆಳ್ಳುಳ್ಳಿ ಮೊಗ್ಗುಗಳನ್ನು ಕೂಡ ನೋಡಿದರು. ಆದರೆ ಸಿಪ್ಪೆ ಸುಲಿಯದ ಕಾರಣ ಚಾಕುವಿನಿಂದ ಕತ್ತರಿಸಿದಾಗ ಅದು ಬಿಳಿ ಬಣ್ಣದ ಸಿಮೆಂಟ್ನಿಂದ ತಯಾರಿಸಿದ ನಕಲಿ ಬೆಳ್ಳುಳ್ಳಿ ಎಂದು ತಿಳಿದು ಬಂದಿದೆ. ಇನ್ನು ಅಧಿಕ ತೂಕದಿಂದಾಗಿ ಕಾಳಸಂತೆಕೋರರು ಇಂತಹ ವಂಚನೆಗಳನ್ನು ಮಾಡುತ್ತಿದ್ದಾರೆ. ಈ ಒಂದು ನಕಲಿ ಬೆಳ್ಳುಳ್ಳಿ ಒಂದು ಬೆಳ್ಳುಳ್ಳಿ ನೂರು ಗ್ರಾಂ ತೂಗುತ್ತಿದೆ ಎಂಬ ಮಾಹಿತಿ ಈ ಒಂದು ವಿಡಿಯೋ ಖಾತೆಯಲ್ಲಿ ಹಂಚಿಕೊಂಡಿದ್ದಾರೆ.